ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಏನಿದು ಹೊಸ ಥರದ ಜ್ಯೂಸು, ಬಾದಾಮಿ ಹಾಲು ಥರ ಕಾಣ್ತಾ ಇದೆ ಅಂತೀರಾ? ಇದು ಬಾದಾಮಿ ಹಾಲಲ್ಲ, ಇದು ಒಂದು ಅಪರೂಪದ ಹಣ್ಣಿನ ಜ್ಯೂಸು. ಯಾವ ಹಣ್ಣು ಅಂತ ಗೆಸ್ ಮಾಡಿ ನೋಡೋಣ. ಪೂರ್ತಿ ವಿಡಿಯೋ ನೋಡಿ, ಯಾವ ಹಣ್ಣು ಅಂತ ಗೊತ್ತಾಗತ್ತೆ. ಸ್ವಲ್ಪ ಒಗರಾದಂಥ, ಸ್ವಲ್ಪ ಒಗರಾಗಿರುತ್ತೆ ಟೇಸ್ಟು, ಬಾಕಿ ಸಿಹಿ ಇರುತ್ತೆ. ಮತ್ತು ಸೀಸನಲ್ಲಿ ಸಿಗುತ್ತೆ. ಈ ಸೀಸನಲ್ಲಿ ಯಾವ ಹಣ್ಣು ಅಂತ ನೋಡೋಣ ಬನ್ನಿ. ನೋಡಿ, ಗೊತ್ತಾಯ್ತಾ ಇವಾಗ ಯಾವ ಹಣ್ಣು ಅಂತ? ಗೋಡಂಬಿ ಹಣ್ಣು. ಈ ಗೋಡಂಬಿ ಹಣ್ಣಿನ ಜ್ಯೂಸು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಮತ್ತು ಈ ಸೀಸನಲ್ಲಿ ಮಾತ್ರ ಸಿಗೋದು ಇದು ಹಣ್ಣು. ಇದನ್ನು ಸ್ವಲ್ಪ ಹುಷಾರಾಗಿ ನಾವು ಕಟ್ ಮಾಡಬೇಕು. ಕಟ್ ಮಾಡೋದೊಂದು ವಿಡಿಯೋ ಇದೆ, ನೋಡಿ ನೀವು ಯಾವ ಥರ ಅಂತ. ಈ ಥರ ಮೊದಲು ನೀರಲ್ಲಿ ತೊಳ್ಕೊಂಡು, ಇದು ಮಲೆನಾಡಲ್ಲಿ ಸಿಗುವಂಥ ಹಣ್ಣಾದ್ದರಿಂದ ನಮ್ಮ ತಂಗಿ ಮಾಡಿರೋದು. ಅವ್ರ ಊರು ಶಿರಗೋಡ ಅಂತ ಹೇಳಿದ್ನಲ್ಲ, ಅಲ್ಲಿ ಸಿಗುತ್ತೆ ಚೆನ್ನಾಗಿ. ಅವರು ಮಾಡಿದ್ಲು, ಅವಳು ಮಾಡಿ ನನಗೆ ಕಳಿಸಿದ್ದಾಳೆ. ಈ ಥರ ಚೆನ್ನಾಗಿ
ತೊಳ್ಕೊಂಡು ಹಣ್ಣನ್ನು ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳೋದು. ಹೇಳಿದ್ನಲ್ಲ, ವೀಣೆ ಮಾಡಿ ಕಳಿಸಿದ್ದಾಳೆ. ಈ ಥರ ನೀಟಾಗಿ ಎಲ್ಲ ನೀಟಾಗಿ ಅದು ಮಣ್ಣಾಗಿರೋ ಇರುತ್ತೆ ಅಂತ ತೊಳ್ಕೊಂಡ್ಬಿಟ್ಟು ನೀಟಾಗಿ ಅದನ್ನು ಯಾವ ಥರ ಹೆಚ್ಚಬೇಕು ಅಂತ ತೋರಿಸ್ಕೊಡ್ತಾಳೆ. ಯಾಕೆಂದರೆ ಬಾಯಿ ಕಡ್ತ ಬರುತ್ತೆ ಈ ಹಣ್ಣು, ಅದನ್ನು ಹೆಚ್ಚೋದನ್ನು ಸರಿಯಾಗಿ ನೋಡ್ಕೋಬೇಕು. ಅದು ಸ್ವಲ್ಪ ತೆಗಿಬೇಕು ತುದಿನ, ಆವಾಗ ಅದು ಬಾಯಿ ಕಡ್ತ ಬರೋ ಕಡ್ತ ಬರೋಂಥ ಒಂದು ರಸ ಏನಿರುತ್ತೆ ಅದೆಲ್ಲ ಹೊರಟೋಗುತ್ತೆ. ಹೊರಟೋದ್ಮೇಲೆ ನಾವು ಇದು ಕುಡಿದ್ರೆ ಸ್ವಲ್ಪ ರುಚಿಯಲ್ಲಿ ಸ್ವಲ್ಪ ಒಗರಾದ ಅಂಶ ಇದೆ, ಅದನ್ನು ಬಿಟ್ಟರೆ ಚೆನ್ನಾಗಿರುತ್ತೆ ಇದು ಜ್ಯೂಸು. ಆ ಕಡೆ ಜನಕ್ಕೆಲ್ಲ ಗೊತ್ತು, ಅವರೆಲ್ಲ ಹಾಗೆ ತಿಂತಾರೆ, ಹಾಗೆ ತಿನ್ಬೋದು ಕೂಡ ಮತ್ತು ಜ್ಯೂಸ್ ಕೂಡ ಮಾಡ್ಬೋದು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ತೊಳ್ಕೊಂಡಾಯ್ತಲ್ಲ, ಇವಾಗ ಯಾವ ಥರ ಹೆಚ್ಚುತ್ತಾಳೆ ಅಂತ ನೋಡೋಣ. ಅದು ತುದಿನ ತೆಗಿಬೇಕು ನೋಡಿ, ಆ ಥರ ಸ್ವಲ್ಪ ಜಾಸ್ತಿನೇ ತೆಗಿಬೇಕು ತುದಿನ ನೋಡಿ ಆ ಥರ. ಯಾಕೆಂದರೆ ಅದರಲ್ಲೇನೇ ಅದು ಇದರ ಅಂಶ ಇರೋದು, ಅದು ಬಾಯಿ ತುರಿಕೆ ಬರುತ್ತೆ, ಅಂದರೆ ಕಡ್ತ ಬರುತ್ತೆ. ಅದಕ್ಕೋಸ್ಕರ ಅದು ಬಾಯಲ್ಲಿ ಕಡ್ತ ಬರಬಾರ್ದು ಅಂದರೆ ಈ ಥರ ನೀಟಾಗಿ ಅದರ ತುದಿ ಅಂಶನ ಸ್ವಲ್ಪ ತೆಗಿಬೇಕು. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಮಾಡ್ಕೊಳ್ಳಿ. ನಿಮಗೆ ನಾನು ಹಾಕೋ ವೀಡಿಯೋ ಎಲ್ಲ ಬರುತ್ತೆ. ಆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು. ಆವಾಗ ನಾನು ಹಾಕೋವಂಥ ವೀಡಿಯೋ ಎಲ್ಲ ಫ್ರೀಯಾಗಿ ನಿಮಗೆ ಫಸ್ಟಿಗೆ ಬರುತ್ತೆ. ಬಂದ ತಕ್ಷಣ ನೀವು ನೋಡ್ಬೋದು. ನಾನು ಒಳ್ಳೊಳ್ಳೆ ರೆಸಿಪಿಗಳನ್ನ ತೊಗೊಂಡು ಬರ್ತೀನಿ, ಮತ್ತು ಟೆಂಪಲ್ ಲಾಗೆಲ್ಲ ತೊಗೊಂಡು ಬರ್ತೀನಿ. ಇದನ್ನು ಹೆಚ್ಚೋದನ್ನು ಗಮನಿಸ್ತಾ ಇರಿ, ಅವರು ಯಾವ ಥರ ಹೆಚ್ಚುತ್ತಾರೆ ಅಂತ. ಹೆಚ್ಚಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದಾರೆ. ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಯಾವ ಥರ ಮಾಡ್ತಾರೆ ಅಂತ ನೋಡೋಣ.
ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮತ್ತೆ ಇದೇ ಥರ ವೀಡಿಯೋಗಳನ್ನ ತರಲಿಕ್ಕೆ ನನಗೆ ಇನ್ಸ್ಪಿರೇಷನ್ ಸಿಗುತ್ತೆ, ಖುಷಿ ಆಗುತ್ತೆ. ನಿಮ್ಮ ಕಾಮೆಂಟ್ಗಳನ್ನ ನೋಡಿದಾಗಲೂ ಕೂಡ ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ. ನೀವು ಕಮೆಂಟ್ ಮಾಡಿದಾಗ ಇಷ್ಟ ಆಗುತ್ತೆ. ಮತ್ತು ನೀವು ನೋಡಿ ಸಪೋರ್ಟ್ ಮಾಡೋದು ಕೂಡ ನನಗೆ ಸ್ಫೂರ್ತಿಯನ್ನು ಕೊಡುತ್ತೆ. ಮತ್ತು ಬೇರೆ ಬೇರೆ ವೀಡಿಯೋಗಳೆಲ್ಲ ಹಾಕಬೇಕು ಅಂತ. ನೋಡಿ, ಈ ಥರ ಎಲ್ಲ ತೆಗೆದುಬಿಟ್ರೆ ಅದು ಕಡ್ತಾ ಬರಲ್ಲ ಅಂತ, ಅದಕ್ಕೋಸ್ಕರ ಅದನ್ನು ತೆಗಿಬೇಕು. ನೀಟಾಗಿ ತೆಗೆದುಬಿಟ್ಟು ಈ ಥರ ಹಣ್ಣನ್ನು ಮಾತ್ರ ಕಟ್ ಮಾಡಿಕೊಂಡು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಅದನ್ನು ಅವರು ವೀಣಾ ಅವರು ನೀಟಾಗಿ ತೋರಿಸ್ಕೊಟ್ಟಿದ್ದಾರೆ. ಸೀಸನ್ನಲ್ಲಿ ಸಿಗುವಂಥ ಹಣ್ಣುಗಳ ಜ್ಯೂಸನ್ನು ನಾವು ಕುಡಿಬೇಕು. ಮತ್ತು ಈ ಥರ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ಅದನ್ನು ಯಾವ ಥರ ಇವರು ತೆಗಿತಾರೆ ನೋಡೋಣ. ಮಿಕ್ಸಿಗೆ ಹಾಕ್ಕೊಂಡಾದಮೇಲೆ ವೀಣಾ ಯಾವ ಥರ ಮಾಡ್ತಾಳೆ ಅಂತ ನೋಡೋಣ. ಮಿಕ್ಸಿಗೆ ಹಾಕ್ಕೊಂಡಾಯ್ತಲ್ವಾ, ಇವಾಗ ಅದನ್ನು ಸೋಸ್ತಾರ ಅಥವಾ ಏನು ಮಾಡ್ತಾರೆ ನೋಡೋಣ ಬನ್ನಿ. ನೋಡಿ, ಇವಾಗ ಮಿಕ್ಸಿಗೆ ಹಾಕ್ಕೊಂಡಾಯ್ತು. ಇವಾಗ ಈ ಥರ ತೆಗಿತಾರೆ. ಅಂದರೆ ಅದು ಚಿರಟ ಎಲ್ಲ ಮಿಕ್ಸಿ ಜಾರಲ್ಲಿದೆ, ರಸ ಮಾತ್ರ ಬಂದಿದೆ. ಆದ್ರೂ ಒಂದು ಜರಡಿಯಲ್ಲಿ ಸೋಸ್ತಾರೆ. ಮತ್ತು ಬೇರೆ ಇನ್ನೊಂದು ಟ್ರಿಪ್ಪು ಮಿಕ್ಸಿಗೆ ಹಾಕೋತಾರೆ. ಈ ಥರ ರಸ ಬಂದಿದ್ದಕ್ಕೆ ನಿಮ್ಮ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೋಬೇಕು. ಇವರು ಫಸ್ಟ್ ಒಂದು ಸ್ವಲ್ಪ ಹಾಕ್ಕೊಂಡು ಕಡಿಮೆ ಆಯಿತು ಅಂತ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದಾರೆ ನೋಡಿ. ಯಾಕಂದರೆ ಎಲ್ಲರೂ ಸಕ್ಕರೆ ಕುಡಿಯೋದಿಲ್ಲ, ಕೆಲವೊಬ್ಬರು ಬೆಲ್ಲದ ಕುಡಿತಾರೆ, ಅದನ್ನು ಯೂಸ್ ಮಾಡ್ಕೋಬೋದು ಅಂದ್ಕೊಂಡಿದ್ದೀನಿ. ಮತ್ತು ಸಕ್ಕರೆನ ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ರುಚಿಗೆ ಹಾಕ್ಕೊಂಡು, ಕಡಿಮೆನೂ ಜಾಸ್ತಿ ಅಥವಾ ಎಷ್ಟು ಯಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾವು ರುಚಿನ ಅಡ್ಜಸ್ಟ್ ಮಾಡ್ಕೊಳೋದು ಚೆನ್ನಾಗಿರುತ್ತೆ. ಸೀಸನ್ನಲ್ಲಿ ಸಿಗುವಂಥ ಹಣ್ಣುಗಳ ರುಚಿಯನ್ನು ನೋಡುವುದು ಮತ್ತು ಅದರಲ್ಲಿ ಸಿಗುವ ಖನಿಜಾಂಶಗಳು, ಪೋಷಕಾಂಶಗಳು ಕೂಡ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿ ಮುಗಿಸ್ತಾ ಇದ್ದೀನಿ. ಈ ಥರ ನೀವು ಮಾಡ್ಕೊಂಡು ಕುಡೀರಿ. ಸಿಕ್ಕರೆ ಗೋಡಂಬಿ ಹಣ್ಣು ಸಿಕ್ಕರೆ ನಮಗೆ ಮೇಕ್ರಿ ಸರ್ಕಲಲ್ಲಿ ಸಿಗುತ್ತೆ, ಸಿಕ್ಕರೆ ಈ ಥರ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತಾ ಸ್ನೇಹಿತರೆ, ಬಾಯ್ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಾಯ್.